ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಾವಿವತ್ತು ನಿಮಗೆ ಹೇಳೋಕೆ ಹೊರಟಿರೋದು ತಾಯಿ ಮಗನ ಕಥೆ. ನಮ್ಮ ಕಥೆಯ ಅಮ್ಮನಿಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ಹುಚ್ಚು. ಏನೇನೋ ಬಟ್ಟೆ ಹಾಕ್ಕೊಂಡು ಯಾವಾಗಲೂ ರೀಲ್ಸ್ ಮಾಡ್ತಾ ಇದ್ಲು. ಇದು 15 ವರ್ಷದ ಮಗನಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಅಲ್ಲದೆ ಮಗನ ಓದಿನ ಕಡೆ ಗಮನ ಕೊಡದೆ ಇದ್ದುದರಿಂದ ಅವನು ಓದೋದ್ರಲ್ಲೂ ಸ್ವಲ್ಪ ಡಲ್ ಇದ್ದ. ಹೀಗೆ ಫೆಬ್ರವರಿಯಲ್ಲಿ ಎಕ್ಸಾಮ್ ಮುಗಿಸ್ಕೊಂಡು ಮಧ್ಯಾಹ್ನ ಮನೆಗೆ ಬಂದವನು ತನ್ನದೇ ಮನೆಯ ಬಾತ್ರೂಮ್ನಲ್ಲಿ ಶವವಾಗಿ ಬಿದ್ದಿದ್ದ. ಅಮ್ಮ ಫ್ರೆಂಡ್ಸ್ ಜೊತೆ ಬ್ಯಾಡ್ಮಿಂಟನ್ ಆಡ್ಕೊಂಡು ಬರುವಷ್ಟರಲ್ಲಿ ಕೊಲೆಯಾಗಿ ಹೋಗಿದ್ದ. ಹಾಗಾದ್ರೆ ಏನಿದು ಸ್ಟೋರಿ? 15 ವರ್ಷದ ಚಿಕ್ಕ ಹುಡುಗನನ್ನ ಯಾರು ಕೊಲೆ ಮಾಡಿರಬಹುದು? ಇವನ್ ಮೇಲೆ ಯಾರಿಗೆ ದ್ವೇಷ ಇರುತ್ತೆ? ಈ ಕೊಲೆಯ ಮಾಸ್ಟರ್ ಮೈಂಡ್ ಕೊನೆಗೆ ಹೇಗೆ ಸಿಕ್ಕಿಬಿದ್ದ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಇವತ್ತಿನ ಕ್ರೈಮ್ ಸ್ಟೋರಿ ನಡೆದಿರೋದು ಮಧ್ಯಪ್ರದೇಶದಲ್ಲಿ. ಅದು 2003. ಅನುಪಮ್ ಜೈನ್ ಮತ್ತು ಅಲ್ಕಾ ಜೈನ್ ಮನೆಯವರು ಗ್ರ್ಯಾಂಡ್ ಆಗಿ ಇವರಿಬ್ಬರ ಮದುವೆ ಮಾಡಿಸ್ತಾರೆ. ಆದರೆ ಮದುವೆ ಆಗಿ 7 ವರ್ಷ ಆದರೂ ಈ ದಂಪತಿಗೆ ಮಗು ಇರಲ್ಲ. ಅದಕ್ಕೆ ಇದ್ದಬದ್ದ ದೇವರಿಗೆಲ್ಲ ಹರಕೆ ಹೊತ್ಕೊಂಡು ಒಂದು ಮಗು ಕೊಡಪ್ಪ ಅಂತ ಬೇಡ್ಕೊಳ್ತಾ ಇದ್ರು. ಕೊನೆಗೆ 7 ವರ್ಷದ ನಂತರ IVF ಮೂಲಕ ಇವರಿಗೆ ಒಂದು ಗಂಡು ಮಗು ಆಗುತ್ತೆ. ಅವನೇ ಅಭ್ಯುದಯ್. ಅಭ್ಯುದಯ್ ನೋಡೋಕೆ ತುಂಬಾ ಮುದ್ದಾಗಿದ್ದ. ತಂದೆ ಅನುಪಮ್ ಜೈನ್ ಬ್ಯಾಂಕಲ್ಲಿ ಆಡಿಟರ್. ಹಾಗಾಗಿ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಾನೆ ಇರ್ತಿತ್ತು. ಅದು 2025. ಅನುಪಮ್ ಜೈನ್ಗೆ ಟ್ರಾನ್ಸ್ಫರ್ ಆಗಿ ಭೋಪಾಲ್ಗೆ ಬಂದಿದ್ರು. ಭೋಪಾಲ್ನ ಗೂನಾ ಏರಿಯಾದ ಚೌದ್ರನ್ ಕಾಲೋನಿಯಲ್ಲಿ ಬಾಡಿಗೆಗೆ ಒಂದು ಫ್ಲ್ಯಾಟ್ ತಗೊಂಡು ಹೆಂಡತಿ ಮಗನ ಜೊತೆ ಖುಷಿಯಾಗಿದ್ರು. ಅವತ್ತು 1 ಫೆಬ್ರವರಿ ಅಭ್ಯುದಯ್ ಬರ್ತ್ಡೇ. ಅಭ್ಯುದಯ್ಗೆ 15 ವರ್ಷ ತುಂಬಿತ್ತು. ಅದಕ್ಕೆ ಅವನಮ್ಮ ಅಲ್ಕಾ ಜೈನ್ 10,000 ರೂಪಾಯಿಯ ಬಟ್ಟೆ ಕೊಡಿಸಿದ್ಲು. ಕುರ್ತಾ ಪೈಜಾಮ, ಬ್ಲೇಸರ್ ಎಲ್ಲ ಕೊಡಿಸ್ಕೊಂಡು ಬಂದಿದ್ಲು. 15 ವರ್ಷ ಆಗ್ತಿರೋದ್ರಿಂದ ಅಪ್ಪ ಅಮ್ಮ ಗ್ರ್ಯಾಂಡ್ ಆಗಿ ಮಗನ ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರು. ಅದಕ್ಕೆ ಅಂತ 3 ಜನ ಮ್ಯಾಚಿಂಗ್ ಮ್ಯಾಚಿಂಗ್ ಬಟ್ಟೆ ಹಾಕೋಬೇಕು ಅಂತ ಮಸ್ತ್ ಶಾಪಿಂಗ್ ಕೂಡ ಮಾಡ್ತಾರೆ. ಮೊದಲೇ 10 ಹಲವು ಹರಕೆಯಿಂದ ಹುಟ್ಟಿದ ಮಗ, ಹಾಗಾಗಿ ಅಪ್ಪ ಅಮ್ಮನ ಪ್ರಾಣವೇ ಆಗಿದ್ದ ಅಭ್ಯುದಯ್. ಅಪ್ಪ ಯಾವಾಗಲೂ ಕೆಲಸದಲ್ಲಿ ಬ್ಯುಸಿ ಇರ್ತಾ ಇದ್ರು. ಈ ಅಮ್ಮ ಮಗ ಇಬ್ಬರಿಗೂ ಸೋಷಿಯಲ್ ಮೀಡಿಯಾ ಕ್ರೇಜ್ ಸ್ವಲ್ಪ ಜಾಸ್ತಿನೇ ಇತ್ತು. ಅದಕ್ಕೆ ಯಾವಾಗಲೂ ಮಸ್ತಾಗಿ ರೆಡಿಯಾಗಿ ಇಬ್ಬರು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತಿದ್ರು. ಇವರದ್ದು ಹ್ಯಾಪಿ ಫ್ಯಾಮಿಲಿನೇ. ಹಾಗೆ ಇವರ ಮನೆಯಲ್ಲಿ ಒಬ್ಳು ಕೆಲಸದವಳು ಇದ್ಲು. ಅದು 14 ಫೆಬ್ರವರಿ 2025. ಅಭ್ಯುದಯ್ಗೆ ಫೆಬ್ರವರಿ 14ಕ್ಕೆ ಎಕ್ಸಾಮ್ ಇತ್ತು. ಎಕ್ಸಾಮ್ ಮುಗಿಸ್ಕೊಂಡು ಮನೆಗೆ ಬಂದ ಅಭ್ಯುದಯ್ ಬೇಜಾರಲ್ಲಿದ್ದ. ಯಾಕೋ ಬೇಜಾರಲ್ಲಿದ್ಯಾ ಅಂತ ಅಮ್ಮ ಕೇಳಿದ್ಕೆ, ಇಲ್ಲ ಅಮ್ಮ ಎಕ್ಸಾಮ್ ಚೆನ್ನಾಗಾಗ್ಲಿಲ್ಲ ಅಂತ ಹೇಳಿದ್ದ. ಅದಕ್ಕೆ ಅಮ್ಮ ಪರವಾಗಿಲ್ಲ ಬಿಡು, ಚೆನ್ನಾಗಿ ಓದು, ನೆಕ್ಸ್ಟ್ ಟೈಮ್ ಎಕ್ಸಾಮ್ ಚೆನ್ನಾಗಿ ಮಾಡು ಅಂತ ಹೇಳಿ ಸಮಾಧಾನ ಮಾಡಿದ್ಲು. ಮಧ್ಯಾಹ್ನ 1:30 ಸುಮಾರಿಗೆ ಅವನಿಗೆ ಊಟ ಬಡಿಸ್ತಾಳೆ. ಊಟ ಮುಗಿಯುವಷ್ಟರಲ್ಲಿ 2:30 ಆಗಿತ್ತು. ಅಷ್ಟೊತ್ತಿನ ತನಕ ಮನೆ ಕೆಲಸದವಳು ಮನೆಯಲ್ಲೇ ಇದ್ಲು. ಕೆಲಸ ಎಲ್ಲ ಮುಗಿಸಿ, ದೀದಿ ಎಲ್ಲ ಕೆಲಸ ಮುಗೀತು, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿ ಮನೆಗೆ ಹೊರಡ್ತಾಳೆ. ಆಮೇಲೆ ಅಲ್ಕಾ ಪ್ರತಿದಿನದ ಥರ 3:30ಗೆ ರೆಡಿಯಾಗಿ ಬ್ಯಾಡ್ಮಿಂಟನ್ ಆಡ್ಕೊಂಡು ಬರ್ತೀನಿ ಅಂತ ಮಗನಿಗೆ ಹೇಳಿ ತನ್ನ ಫ್ರೆಂಡ್ಸ್ ಜೊತೆ ಮನೆಯಿಂದ ಹೊರಗಡೆ ಹೋಗ್ತಾಳೆ.
ಆಟ ಆಡ್ಕೊಂಡು ಬರುವಷ್ಟರಲ್ಲಿ ಸಂಜೆ 6:20 ಆಗಿತ್ತು. ಇಲ್ಲಿ ಈ ಟೈಮಿಂಗ್ ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ಈ ಟೈಮಿಂಗ್ನಿಂದಾಗಿಯೇ ಪೊಲೀಸರು ಈ ಕೇಸನ್ನ ಭೇದಿಸಿರೋದು. ಅಲ್ಕಾ 6:20ರ ಸುಮಾರಿಗೆ ಮನೆಗೆ ಬರ್ತಾಳೆ. ಹೊರಗಡೆ ನಿಂತ್ಕೊಂಡು ಮೊದಲು ತುಂಬಾ ಹೊತ್ತು ಡೋರ್ ಬೆಲ್ ಮಾಡ್ತಾಳೆ. ಆದರೆ ಬಾಗಿಲು ತೆಗೆಯಲ್ಲ. ಎಷ್ಟೇ ಜೋರಾಗಿ ಬಾಗಿಲು ಬಡಿದ್ರೂ ಅಭ್ಯುದಯ್ ಒಳಗಡೆಯಿಂದ ಬಾಗಿಲು ತೆಗೆಯಲ್ಲ. ಜೋರ್ ಜೋರಾಗಿ ಕೂಗ್ತಾಳೆ, ಅಭ್ಯುದಯ್ ಬಾಗಿಲು ಓಪನ್ ಮಾಡು, ಏನ್ ಮಾಡ್ತಾ ಇದ್ಯಾ, ನನ್ನ ಮಾತು ಕೇಳ್ತಾ ಇಲ್ವಾ ನಿನ್ಗೆ, ಸಿಟ್ಟಲ್ಲೇ ಕೂಗ್ತಾಳೆ. 6:20ರಿಂದ 7:40ರ ತನಕ ಅಮ್ಮ ಹೊರಗಡೆ ನಿಂತ್ಕೊಂಡು ಕೂಗ್ತಾ ಇದ್ಲು. ಆದರೆ ಅಭ್ಯುದಯ್ ಬಾಗಿಲು ತೆಗೆಯಲ್ಲ. ಅಭ್ಯುದಯ್ ಮೇ ಬಿ ಮಲ್ಗಿರ್ಬಹುದು, ಇಲ್ಲ ಮೊದಲೇ ಎಕ್ಸಾಮ್ ಸರಿಯಾಗಿ ಬರ್ದಿಲ್ಲ ಅನ್ನೋ ಬೇಸರದಲ್ಲಿದ್ದ. ಸೊ ಹೆಡ್ಫೋನ್ ಹಾಕ್ಕೊಂಡು ಹಾಡು ಕೇಳ್ತಿರ್ಬಹುದು, ಅದಕ್ಕೆ ಅವನಿಗೆ ಕೇಳಿಸ್ತಾ ಇಲ್ವೇನು ಅಂತ ಅಂದ್ಕೊಳ್ತಾಳೆ. ಯಾವಾಗಲೂ ತನ್ನ ಪರ್ಸಲ್ಲೇ ಕೀ ಇಟ್ಟಿರೋಳು ಆವತ್ತು ಆ ಪರ್ಸ್ನಲ್ಲಿ ಕೀ ಇರಲಿಲ್ಲ. ಅದಕ್ಕೆ ಫ್ಲ್ಯಾಟ್ ಓನರ್ ಮನೆಗೆ ಓಡ್ ಹೋಗಿ ಹಿಂಗಾಗಿದೆ ಅಂತ ಹೇಳಿ ಇನ್ನೊಂದು ಕೀ ಇಸ್ಕೊಂಡು ಬರ್ತಾಳೆ. ಇದಿಷ್ಟು ಅಮ್ಮ ಅಲ್ಕಾ ಜೈನ್ ವರ್ಷನ್. ಕೀ ತಗೊಂಡು ಬಂದು ಬಾಗಿಲು ಓಪನ್ ಮಾಡ್ತಾಳೆ. ಮನೆಯೊಳಗಡೆ ಹೋದ ತಕ್ಷಣ ಜೋರಾಗಿ ಕಿರ್ಚ್ಕೋತಾಳೆ. ಏನಾಯ್ತಪ್ಪ ಇವರಿಗೆ, ಈಗ ತಾನೇ ಮನೆಗೆ ಹೋಗಿರೋದು ಅಂತ ಗಾಬರಿಯಾಗಿ ಮನೆ ಓನರ್ ಇವ್ರ ಮನೆಗೆ ಬರ್ತಾರೆ. ಈ ವೇಳೆ ಅಲ್ಕಾ ಬಾತ್ರೂಮ್ ಒಳಗಡೆ ನಿಂತ್ಕೊಂಡಿದ್ಲು. ಫುಲ್ ಹೆದರ್ಕೊಂಡು ತಲೆ ಮೇಲಿಂದ ನೀರಿನ ಥರ ಬೆವರು ಹರಿತಾ ಇತ್ತು. ಆಮೇಲೆ ಮನೆ ಓನರ್ ಕೆಳಗಡೆ ನೋಡಿದಾಗ ಕಮೋಡ್ ಹತ್ರ 15 ವರ್ಷದ ಅಭ್ಯುದಯ್ ಮಕಾಡೆ ಬಿದ್ದಿದ್ದ. ಅವನ ಕಾಲುಗಳನ್ನ ಲೆಗಿನ್ಸ್ನಲ್ಲಿ ಕಟ್ಟಲಾಗಿತ್ತು. ಅಲ್ಲದೆ ಅವನ ಬಾಡಿ ಪಕ್ಕ ದುಪಟ್ಟ ಕೂಡ ಬಿದ್ದಿತ್ತು. ಇದನ್ನು ನೋಡಿದ ತಕ್ಷಣ ಮನೆ ಓನರ್ ಮಗನಿಗೆ ಹೇಳಿ ಆಂಬ್ಯುಲೆನ್ಸ್ ಕರೆಸ್ತಾರೆ. ಬಹುಶಃ ಅಭ್ಯುದಯ್ ಬಾತ್ರೂಮಲ್ಲಿ ಆಯ ತಪ್ಪಿ ಬಿದ್ದಿರಬಹುದು, ಹಾಗಾಗಿ ಅನ್ಕಾನ್ಷಿಯಸ್ ಇರಬಹುದು ಅಂತ ಆಂಬ್ಯುಲೆನ್ಸ್ ಕರೆಸ್ತಾರೆ. ವಿಷಯ ಅಕ್ಕಪಕ್ಕದವರಿಗೆ ಗೊತ್ತಾಗುತ್ತೆ, ಎಲ್ಲರೂ ಜಮಾಯಿಸ್ತಾರೆ, ಪೊಲೀಸರಿಗೂ ವಿಷಯ ತಿಳಿಯುತ್ತೆ. ಆಂಬ್ಯುಲೆನ್ಸ್ನಲ್ಲಿ ಮಗನನ್ನ ಕರ್ಕೊಂಡು ಹೋಗ್ತಾರೆ. ಈ ವೇಳೆ ಅಲ್ಕಾ ಕೂಡ ಮಗನ ಜೊತೆಗೆ ಅದೇ ಆಂಬ್ಯುಲೆನ್ಸ್ನಲ್ಲಿ ಹೋಗ್ತಾಳೆ. ಈ ವೇಳೆ ಅಲ್ಕಾ ಜೋರ್ ಜೋರಾಗಿ ಕಿರ್ಚಿ, ನಾನು ನನ್ನ ಮಗನನ್ನ ಕೊಂದಿಲ್ಲ, ನಾನು ಕೊಲೆ ಮಾಡಿಲ್ಲ ಅಂತ ಬೊಬ್ಬೆ ಹಾಕ್ತಿರ್ತಾಳೆ. ಅವನೇ ಎಲ್ಲ ಮಾಡ್ಕೊಂಡಿರೋದು ಅಂತ ಪದೇ ಪದೇ ಹೇಳ್ತಿರ್ತಾಳೆ. ಇದನ್ನ ಕೇಳಿದ ಅಲ್ಲೇ ಇದ್ದ ಸ್ಥಳೀಯರು, ಪಾಪ ಅಲ್ಕಾ ಮಗನ ಕಂಡೀಷನ್ ನೋಡಿ ಏನೇನೋ ಮಾತಾಡ್ತಾ ಇದ್ದಾಳೆ, ಮನಸ್ಸಿಗೆ ಆಘಾತ ಆಗಿದೆ ಅಂತ ತಮ್ಮಲ್ಲೇ ಮಾತಾಡ್ಕೊಳ್ತಾರೆ. ಮನೆಯಲ್ಲಿ ಮಗ ಒಬ್ನೇ ಇದ್ದ, ಅಮ್ಮ ಅಪ್ಪ ಇಬ್ರು ಮನೆಯಲ್ಲಿರ್ಲಿಲ್ಲ. ಹೀಗಿರುವಾಗ ಫ್ಲ್ಯಾಟ್ ಒಳಗೆ ಯಾರು ನುಗ್ಗಿರಬಹುದು, ಏನ್ ಮಾಡಿರಬಹುದು ಅಂತ ಎಲ್ಲರಲ್ಲೂ ಪ್ರಶ್ನೆ ಮೂಡಿತ್ತು. ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗುವಾಗ ಅಲ್ಕಾ ತನ್ನ ಮಗನ ಕುತ್ತಿಗೆಯಿಂದ ಅವನು ಹಾಕೊಂಡಿದ್ದ ಗೋಲ್ಡ್ ಚೈನ್ ಬಿಚ್ಕೊಂಡಿದ್ಲು. ಹಾಗಾದ್ರೆ ಅಲ್ಕಾ ಆ ಚೈನ್ ಯಾಕೆ ಬಿಚ್ಚಿದ್ಲು? ಇದರ ಬಗ್ಗೆ ಮುಂದೆ ಹೇಳ್ತೀವಿ. ಅಭ್ಯುದಯನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಬಾಡಿ ನೋಡಿದ ತಕ್ಷಣ ಡಾಕ್ಟರ್ಸ್ ಇವನು ಸತ್ತೋಗಿದ್ದಾನೆ, ಸಾರಿ ಅಂತ ಹೇಳ್ತಾರೆ. ಇದನ್ನ ಕೇಳಿ ಅಲ್ಕಾ ಕಿರ್ಚ್ಕೊಂಡು ಜೋರ್ ಜೋರಾಗಿ ಅಳ್ತಾಳೆ. ಹಾಸ್ಪಿಟಲ್ಗೆ ಪೊಲೀಸರು ಬಂದು ಫಾರ್ಮ್ಯಾಲಿಟೀಸ್ ಮುಗಿಸಿ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಮೊದಲು ಅಲ್ಕಾಗೆ ಕೆಲವು ಪ್ರಶ್ನೆ ಕೇಳ್ತಾರೆ. ಘಟನೆ ಆದಾಗ ನೀವೆಲ್ಲಿದ್ರಿ, ಎಲ್ಲಿಗೆ ಹೋಗಿದ್ರಿ ಅಂತ ಜನರಲ್ ಆಗಿ ಕೇಳ್ತಾರೆ. ಅದಕ್ಕೆ ಅಲ್ಕಾ ಆಗಿದ್ದನ್ನ ಹೇಳ್ತಾಳೆ. ಇದಾದ ನಂತರ ತನಿಖೆಗಿಳಿದ ಮಧ್ಯಪ್ರದೇಶ ಪೊಲೀಸರು ಮನೆ ಸುತ್ತಮುತ್ತ ಎಲ್ಲಿಯಾದ್ರೂ CCTV ಇದೆಯಾ ಅಂತ ಚೆಕ್ ಮಾಡ್ತಾರೆ. ಫ್ಲ್ಯಾಟ್ ಪಕ್ಕದಲ್ಲೇ ಒಂದು CCTV ಇತ್ತು. ಈ CCTV footage check ಮಾಡಿದಾಗ ಮೇಡ್ 2:30ಗೆ ಹೊರಗಡೆ ಹೋಗಿರೋದು ರೆಕಾರ್ಡ್ ಆಗಿದೆ.
ಅದು ಬಿಟ್ರೆ ಅಲ್ಕಾ ಒಬ್ಳೆ ಒಳಗಡೆ ಹೊರಗಡೆ ಬಂದಿರೋದು ರೆಕಾರ್ಡ್ ಆಗಿತ್ತು, ಮತ್ಯಾರೂ ಒಳಗಡೆ ಹೋಗಿಲ್ಲ. ಮನೆ ವಿಂಡೋ ಏನಾದರೂ ಓಪನ್ ಇತ್ತಾ? ಈ ವಿಂಡೋಯಿಂದ ಯಾರಾದರೂ ಒಳಗಡೆ ಬಂದಿರಬಹುದಾ? ಕಳ್ಳತನ ಏನಾದರೂ ಆಗಿರಬಹುದಾ ಅಂತೆಲ್ಲ ಚೆಕ್ ಮಾಡ್ತಾರೆ. ಆದರೆ ಅಂಥದ್ದೇನೂ ಆಗಿರಲಿಲ್ಲ. ಹಾಗೆ ಮಗ ಡಿಪ್ರೆಷನ್ನಲ್ಲಿದ್ನಾ ಅನ್ನೋದನ್ನ ವಿಚಾರಿಸ್ತಾರೆ. ಅದಕ್ಕೆ ಅಲ್ಕಾ ಎಕ್ಸಾಮ್ ಚೆನ್ನಾಗಿ ಬರೀಲಿಲ್ಲ ಅಂತ ಬಂದು ಹೇಳಿದ್ದ, ನಾನು ಹೋಗ್ಲಿ ಬಿಡು, ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡು ಅಂತ ಹೇಳಿದ್ದೆ ಅಷ್ಟೇ, ಅವನೇ ಹೀಗೆಲ್ಲ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ತಾಳೆ. ಜೊತೆಗೆ ನನಗೆ ಯಾರ ಮೇಲೇನೂ ಅನುಮಾನ ಇಲ್ಲ ಅಂತ ಕೂಡ ಹೇಳ್ತಾಳೆ. ಯಾಕೋ ಪೊಲೀಸರಿಗೆ ಅಲ್ಕಾ ಮಾತುಗಳ ಮೇಲೆ ಅನುಮಾನ ಬರುತ್ತೆ. ಆ ದಿನ ಏನೇನಾಯ್ತು ಫುಲ್ ಡೀಟೇಲ್ ಆಗಿ ಮತ್ತೆ ಹೇಳಿ ಅಂತ ಮುಂದೆ ಕೂರಿಸ್ಕೋತಾರೆ. ಆಗ ಅಲ್ಕಾ, ನಮ್ಮಿಬ್ಬರ ಮಧ್ಯೆ ಆಗಾಗ ಸಣ್ಣ ಪುಟ್ಟ ಜಗಳ ಆಗ್ತಾನೆ ಇರ್ತಿತ್ತು. ಅವನು ಯಾವಾಗಲೂ ಈ ಥರ ಬಟ್ಟೆ ಹಾಕೋಬೇಡ, ಹಣೆಗೆ ಬೊಟ್ಟಿಟ್ಕೋ, ನಿನ್ನ ರೀಲ್ಸ್ ನೋಡಿ ನನ್ನ ಸ್ನೇಹಿತರು ನನ್ನನ್ನು ರೇಗಿಸ್ತಾರೆ ಅಂತ ನನ್ನ ಜೊತೆ ತುಂಬ ಗಲಾಟೆ ಮಾಡ್ತಿದ್ದ ಅಂತ ಹೇಳ್ತಾಳೆ. ಅಲ್ಲದೆ ಫೆಬ್ 14ನೇ ತಾರೀಕು ಕೂಡ ಎಕ್ಸಾಮ್ ವಿಷಯಕ್ಕೆ ನನ್ನ ಮತ್ತೆ ಅವನ ಮಧ್ಯೆ ಚಿಕ್ಕ ಪುಟ್ಟ ಜಗಳ ಆಗಿತ್ತು ಅಂತಾಳೆ. ಆಮೇಲೆ ಅಕ್ಕಪಕ್ಕದವರ ಹತ್ರ ಅಮ್ಮ ಮಗನ ಬಗ್ಗೆ ವಿಚಾರಿಸ್ತಾರೆ. ಫೆಬ್ 14ಕ್ಕೆ ಸುಮಾರು 1:30ರಿಂದ 2:30 ಟೈಮಲ್ಲಿ ಅವರ ಮನೆಯಲ್ಲಿ ತುಂಬಾ ಪಾತ್ರೆಗಳು ಬೀಳ್ತಿದ್ವು, ಏನೋ ಜೋರ್ ಜೋರ್ ಸೌಂಡ್ ಬರ್ತಿತ್ತು ಅಂತ ನೆರೆಹೊರೆಯವರು ಹೇಳಿದ್ರು. ಅಲ್ಲದೆ ಮಿಕ್ಸರ್ ಆನ್ ಇತ್ತು ಅಂತಾನು ಹೇಳಿದ್ರು. ಮೇ ಬಿ ಅಲ್ಕಾ ಮಗನಿಗೆ ಬೈತಾ ಇದ್ಲು ಅನ್ಸುತ್ತೆ. ಆ ಸೌಂಡ್ ಮನೆಯಿಂದ ಆಚೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡಿರಬಹುದು ಅಂತ ನೇಬರ್ಸ್ ಹೇಳ್ತಾರೆ. ಇಷ್ಟೆಲ್ಲ ವಿಚಾರಣೆ ಆದ ನಂತರ ಪೊಲೀಸರು CCTV footage, neighbour statement ತಗೊಂಡು ಸ್ಟೇಷನ್ಗೆ ಬರ್ತಾರೆ. ಇದೆಲ್ಲದರ ನಡುವೆ ಅಭ್ಯುದಯನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಬಂದಿತ್ತು. ಅದರಲ್ಲಿ ಊಟ ಆದ 1 ಗಂಟೆಯಲ್ಲಿ ಅಭ್ಯುದಯನ ಕೊಲೆಯಾಗಿದೆ ಅಂತ ಬರ್ದಿತ್ತು. ಯಾಕೋ ಪೊಲೀಸರಿಗೆ ಅಲ್ಕಾ ಮೇಲಿನ ಡೌಟ್ ಗಟ್ಟಿಯಾಗಿತ್ತು. ಅದಕ್ಕೆ ಅಲ್ಕಾನನ್ನ ಮತ್ತೆ ಕರೆಸಿ ತಮ್ಮ ಮುಂದೆ ಕೂರಿಸ್ಕೋತಾರೆ. ಅಮ್ಮ ಅವರೇ, ನಮ್ಮ ಹತ್ರ ಎಲ್ಲ ಪ್ರೂಫ್ ಇದೆ, ನಿಮ್ಮ ಕಾಲ್ ಹಿಸ್ಟ್ರಿ ಇದೆ, ಬೇಗ ಬೇಗ ಸತ್ಯ ಹೇಳಿಬಿಡಿ ಅಂತ ಒಂದು ಆವಾಜ್ ಹಾಕ್ತಾರೆ. ಪೊಲೀಸರ ಫಸ್ಟ್ ಪ್ರಶ್ನೆ, ನೀವು ಯಾವಾಗಲೂ 5 ಗಂಟೆಗೆ ಬ್ಯಾಡ್ಮಿಂಟನ್ ಆಡೋಕೆ ಹೋಗೋರು, ಫೆಬ್ 14ಕ್ಕೆ ನಿಮ್ಮ ಫ್ರೆಂಡ್ಗೆ ಫೋನ್ ಮಾಡಿ ಯಾಕೆ 3:30ಗೆ ಹೋದ್ರಿ ಅಂತ ಕೇಳ್ತಾರೆ. ಪೊಲೀಸರ ಪ್ರಶ್ನೆ ಕೇಳಿ ಅಲ್ಕಾ ಕಕ್ಕಾಬಿಕ್ಕಿ ಆಗಿ ಹೋಗ್ತಾಳೆ. ಅವಳ ಹತ್ರ ಏನೂ ಉತ್ತರ ಇರಲಿಲ್ಲ. ಪೊಲೀಸರ ಸೆಕೆಂಡ್ ಪ್ರಶ್ನೆ, CCTV ಫುಟೇಜಲ್ಲಿ ನೀವು 6:20ಕ್ಕೆ ನಿಮ್ಮ ಮನೆ ಮುಂದೆ ಬಂದಿದ್ದೀರಾ, ಅಲ್ಲೇ ನಿಂತ್ಕೊಂಡು ನಿಮ್ಮ ಫ್ರೆಂಡ್ ಹತ್ರ ಕಾಲ್ ಮಾಡಿ ಮಾತಾಡಿದ್ದೀರಾ, ಆಮೇಲೆ ಡೋರ್ ಓಪನ್ ಮಾಡು ಅಂತ 1 ಗಂಟೆ ಕಿರ್ಚಾಡ್ತಾ ಇದ್ರಿ ಹೊರತು ನೀವಾಗೆ ಡೋರ್ ಓಪನ್ ಮಾಡೋಕೆ ಯಾಕೆ ಟ್ರೈ ಮಾಡಲಿಲ್ಲ? ಪೊಲೀಸರ ಥರ್ಡ್ ಪ್ರಶ್ನೆ, ದುಪಟ್ಟ ತಗೊಂಡು ತನ್ನ ಕರುಳ ಬಳ್ಳಿಯ ಕತ್ತು ಹಿಸುಕಿ ಸಾಯಿಸಿದ್ರಿ, ನಂತರ ಅವನ ಬಾಡಿಯನ್ನ ಬಾತ್ರೂಮ್ನ ವಿಂಡೋಗೆ ಸಿಕ್ಕಿಸಿದ್ದೀರಿ, ಲೆಗಿನ್ ಕಟ್ ಮಾಡಿ ಅದರಲ್ಲಿ ಅವನ ಕೈಕಾಲುಗಳನ್ನ ಕಟ್ಟಿ ನಿಲ್ಲಿಸಿದ್ರಿ. ಆದರೆ ವಿಂಡೋಗೆ ಅವನ ಕುತ್ತಿಗೆ ಗಟ್ಟಿಯಾಗಿ ಕಟ್ಟದೇ ಇದ್ದಿದ್ರಿಂದ ಅವನು ಸ್ಲಿಪ್ ಆಗಿ ಕಮೋಡ್ ಹತ್ರ ಜಾರಿ ಉಲ್ಟಾ ಬಿದ್ದಿದ್ದ ಅಲ್ವಾ? ಪೊಲೀಸರ ಫೋರ್ತ್ ಕ್ವಶನ್, ಆ ದಿನ ಬೇಕಂತ ಕೀ ಇಲ್ಲ ಅಂತ ನಾಟಕ ಮಾಡಿದ್ರಿ, ಇಷ್ಟೆಲ್ಲ ಮಾಡಿದ್ಮೇಲೆ ಮಗನೇ ಎಕ್ಸಾಮ್ ಚೆನ್ನಾಗಾಗದೆ ಇದ್ದಿದ್ಕೆ ಹೀಗೆ ಮಾಡ್ಕೊಂಡಿದ್ದಾನೆ ಅಂತ ಕಥೆ ಕಟ್ಟಿದ್ರಿ, ಫುಲ್ ಪ್ರೂಫ್ ಪ್ಲಾನಿಂಗ್ ಮಾಡಿದ್ರಿ ಅಲ್ವಾ? ಪೊಲೀಸರ ಫಿಫ್ತ್ ಪ್ರಶ್ನೆ, ಅವನು ಕುತ್ತಿಗೆಯಲ್ಲಿ ಹಾಕೊಂಡಿದ್ದ ಚೈನ್ನಿಂದಲೇ ಅವನ ಕುತ್ತಿಗೆ ಬಿಗಿದು ಸಾಯಿಸಿದ್ರಿ ಅಲ್ವಾ? ಹೇಳಿ ಬಾಯ್ ಬಿಡಿ ಅಂತ ಪೊಲೀಸರು ಗದರಿ ಕೇಳಿದ್ರು. ಇನ್ನು ನಾನು ಬಚಾವ್ ಆಗಲ್ಲ ಅಂತ ಗೊತ್ತಾಗಿ ಹೌದು ಕೊಲೆ ಮಾಡಿದ್ದು ನಾನೇ ಅಂತ ಅಲ್ಕಾ ಒಪ್ಕೊಂಡಿದ್ಲು ಅಂತ ಪೊಲೀಸರು ಹೇಳಿದ್ದಾರೆ.
ಸದ್ಯ ಮಗನನ್ನ ಕೊಂದ ಆರೋಪದ ಮೇಲೆ ತಾಯಿ ಅಲ್ಕಾಳನ್ನ ಕಂಬಿ ಹಿಂದೆ ಕಳಿಸಲಾಗಿದೆ. ಆದರೆ ಈ ಮರ್ಡರ್ ಮಿಸ್ಟ್ರಿ ಬಗ್ಗೆ ಅಭ್ಯುದಯ್ ಅಪ್ಪ ಅನುಪಮ್ ಜೈನ್ ಹೇಳೋದೇ ಬೇರೆ. ನನ್ನ ಹೆಂಡತಿ ಕೊಲೆ ಮಾಡೋಕೆ ಚಾನ್ಸೇ ಇಲ್ಲ. ನನ್ನ ಹೆಂಡತಿ ಒಂದಿನಾನೂ ಮಗನ ಮೇಲೆ ಕೈ ಮಾಡಿಲ್ಲ. ಪೊಲೀಸರು ಸರಿಯಾಗಿ ತನಿಖೆ ಮಾಡಿಲ್ಲ. ಇವರು ಹೇಳ್ತಾ ಇರೋದು ಶುದ್ಧ ಸುಳ್ಳು ಅಂತ ಹೇಳಿದ್ದಾರೆ ಅನುಪಮ್. ಇನ್ನು ಪೊಲೀಸರು ಕ್ರೈಮ್ ಸೀನ್ ಅನ್ನ ಸೀಲ್ ಮಾಡಲಿಲ್ಲ. ಅಲ್ಲದೆ ಯಾವ ಚೈನ್ನಿಂದ ಕೊಲೆ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆಯೋ ಆ ಚೈನ್ನಲ್ಲಿ ಏನಾದರೂ ಎವಿಡೆನ್ಸ್ ಸಿಗೋ ಚಾನ್ಸಸ್ ಇತ್ತು. ಆದರೆ ಅದನ್ನೂ ಇಟ್ಕೊಳ್ದೆ ನಮಗೆ ಆ ಚೈನ್ ರಿಟರ್ನ್ ಕೊಟ್ಬಿಟ್ರು. ಪೊಲೀಸರು ಏನೋ ಹೈಡ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಅವರು ಆದಷ್ಟು ಬೇಗ ಕೇಸ್ ಕ್ಲೋಸ್ ಮಾಡೋ ಅರ್ಜೆಂಟಲ್ಲಿದ್ದಾರೆ. ಅಮ್ಮ ಮಗ ಫ್ರೆಂಡ್ಸ್ ಥರ ಇದ್ರು. ಪೊಲೀಸರು ಮೀಡಿಯಾಗೆ ಹೇಳಿರೋದೆಲ್ಲ ಸುಳ್ಳು ಅಂತ ಅನುಪಮ್ ಆರೋಪಿಸಿದ್ದಾರೆ. ನಮಗೆ ನಮ್ಮ ನ್ಯಾಯ ವ್ಯವಸ್ಥೆಯ ಮೇಲೆ ನಂಬಿಕೆ ಇದೆ. ನಾವು CM PM ತನಕನೂ ಹೋಗ್ತೀವಿ. ಆದಷ್ಟು ಬೇಗ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆ ಅಂತ ಹೇಳಿದ್ದಾರೆ. ಪೊಲೀಸರು ಅಮ್ಮ ಕೊಲೆ ಮಾಡಿದ್ದಾಳೆ ಅಂತ ಹೇಳೋಕೆ ಪ್ರಮುಖ ಕಾರಣ ಬ್ಯಾಡ್ಮಿಂಟನ್ಗೆ 5 ಗಂಟೆ ಬದಲು 3 ಗಂಟೆಗೆ ಹೋಗಿದ್ದು. ಆಟ ಮುಗಿಸ್ಕೊಂಡು ಬಂದು ಡೋರ್ ಓಪನ್ ಮಾಡೋಕೆ ಟ್ರೈ ಮಾಡದೆ ಮೊದಲು ಫ್ರೆಂಡ್ ಹತ್ರ ಮಾತಾಡಿಕೊಂಡು 1.15 ಗಂಟೆ ಹೊರಗಡೆ ನಿಂತು ಕಿರ್ಚಿರೋದು. ಎಕ್ಸಾಮ್ ಸರಿಯಾಗಿ ಮಾಡಲಿಲ್ಲ ಅಂತ ಜೋರು ಜಗಳ ಆಡಿದ್ದು. ರೀಲ್ಸ್ ವಿಷಯವಾಗಿ ಬಟ್ಟೆ ವಿಚಾರವಾಗಿ ಇಬ್ಬರಲ್ಲೂ ಜಗಳ ಆಗ್ತಾ ಇದ್ದದ್ದು. ಆಸ್ಪತ್ರೆಗೆ ಕರ್ಕೊಂಡು ಹೋಗುವಾಗ ಕತ್ತಲ್ಲಿದ್ದ ಚೈನ್ ಬಿಚ್ಕೊಂಡಿದ್ದು ಮತ್ತು ಆ ಬಗ್ಗೆ ಪೊಲೀಸರಿಗೆ ಹೇಳದೆ ಮುಚ್ಚಿಟ್ಟದ್ದು. ಅಂದ್ರೆ ಪೊಲೀಸರ ಪ್ರಕಾರ ಕೊಲೆಗೆ ಮೋಟಿವ್ ನನ್ನ ಸಂತೋಷಕ್ಕೆ ಅಡ್ಡಿಪಡಿಸ್ತಾನೆ ಅಂತ ಅವನ ಮೇಲೆ ಇದ್ದ ಸಿಟ್ಟು ಅಥವಾ ಹೀಟ್ ಆಫ್ the ಮೊಮೆಂಟ್ನಲ್ಲಿ ಆಗಿರುವ ಕೊಲೆಯೂ ಆಗಿರ್ಬೋದು. ಆದರೆ ಬರೀ ಇದೇ ಕಾರಣದಿಂದ ಅಲ್ಕಾನೇ ಮಗನ ಕೊಲೆ ಮಾಡಿದ್ದಾಳೆ ಅಂತ ಹೇಳೋದು ಹೇಗೆ? ಸ್ವತಃ ತಂದೆ ಪೊಲೀಸರು ಹೇಳ್ತಿರೋದು ತಪ್ಪು ಅಂತಿದ್ದಾರೆ. ಹಾಗಾದ್ರೆ ಅಭ್ಯುದಯ್ ಕೊಲೆ ಮಾಡಿದ್ಯಾರು? CCTVಯಲ್ಲಿ ಬೇರೆ ಯಾರೂ ಒಳಗಡೆ ಬಂದಿರುವ ಕುರುಹು ಇಲ್ಲ. ಡೋರ್ ಕೂಡ ಬಲವಂತವಾಗಿ ಒಡೆದಿಲ್ಲ. ವಿಂಡೋದಿಂದನೂ ಒಳಗೆ ಬರೋಕೆ ಸಾಧ್ಯವಿಲ್ಲ. ಹಾಗಾದ್ರೆ ಅಭ್ಯುದಯ್ ತಾನೇ ಆತ್ಮಹತ್ಯೆ ಮಾಡಿಕೊಂಡ ಅಥವಾ ಬೇರೆ ಏನಾದರೂ ನಡೆದಿದ್ಯಾ? ಸದ್ಯ ಇನ್ನೂ ತನಿಖೆ ನಡೀತಾ ಇದೆ. ಈ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.